ಮಡಿಕೇರಿಯ ಕಲಾನಗರ ಸಾಂಸ್ಕೃತಿಕ ಕಲಾ ವೇದಿಕೆಯು 12ನೇ ವರ್ಷದ ದೀಪಾವಳಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಿದೆ. ಹಬ್ಬದ ಪ್ರಯುಕ್ತ ಅಕ್ಟೋಬರ್ 26ರಂದು ಆಟೋಟ ಸ್ಪರ್ಧೆ ಹಾಗೂ ನವೆಂಬರ್ 22ರಂದು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆಯ ಅಧ್ಯಕ್ಷ ಆರ್ ಮಹೇಶ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚೈನ್ಗೇಟ್, ರಾಘವೇಂದ್ರ ದೇವಾಲಯ ರಸ್ತೆ, ಕನ್ನಂಡಬಾಣೆ ಹಾಗೂ ಸಂಪಿಗೆಕಟ್ಟೆ ವ್ಯಾಪ್ತಿಯ ಸಾರ್ವಜನಿಕರಿಗೆ ಅಕ್ಟೋಬರ್ 26ರಂದು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಟೋಟ ಸ್ಪರ್ಧೆ ಏರ್ಪಡಿಸಲಾಗಿದೆ. ನವೆಂಬರ್ 22ರಂದು ರಾಘವೇಂದ್ರ ದೇವಾಲಯದ ಬಳಿ ಬೆಳಗ್ಗೆ 9 ಗಂಟೆಯಿಂದ ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ ನಡೆಯಲಿದೆ. ಅದೇ ದಿನ ಸಂಜೆ 5 ಗಂಟೆಗೆ ಸಭಾ ಕಾರ್ಯಕ್ರಮದ ಬಳಿಕ ಸಾಧಕರಿಗೆ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಮಕ್ಕಳಲ್ಲಿರುವ ಪ್ರತಿಭೆಯ ಅನಾವರಣಕ್ಕಾಗಿ ಮಕ್ಕಳ ಮಂಟಪ ಸ್ಪರ್ಧೆ ಏರ್ಪಡಿಸಿದ್ದು, ತೀರ್ಪುಗಾರಿಕೆ ಇರುವುದಿಲ್ಲ, ಏಕರೂಪದ ಬಹುಮಾನ ನೀಡಲಾಗುತ್ತದೆ ಎಂದು ಆರ್ ಮಹೇಶ್ ತಿಳಿಸಿದರು.
ದೀಪಾವಳಿ ಹಬ್ಬದ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ ರಾಘವೇಂದ್ರ ದೇವಾಲಯದ ಬಳಿ. ಆದರೆ ಇದು 12ನೇ ವರ್ಷ. ಆದರೆ ಈ ಬಾರಿ ನಮ್ಮ ಕಾರ್ಯಕ್ರಮವು ಸ್ವಲ್ಪ ಮುಂದೂಡಲಾಗಿದೆ. ಅಂತೇಳಿದರೆ, ನವೆಂಬರ್ 22ನೇ ತಾರೀಕಿನಂದು ಮಾಡಲಿಕ್ಕೆ ಎಲ್ಲರೂ ಕೂಡ ಒಂದು ಸಭೆಯನ್ನು ಕರೆದು ಈ ಮೂಲಕ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಕಾರಣ ಇಷ್ಟೇ, ಪ್ರತಿದಿನ ಹೆಚ್ಚಾಗಿ ಮಳೆ ಬರ್ತಾ ಇದೆ ಸಂಜೆ. ಈ ಮಳೆ ಬರ್ತಿರುವ ಕಾರಣದಿಂದ ನಮ್ಮ ಕಾರ್ಯಕ್ರಮವು ಓಪನ್ ಸ್ಟೇಜಲ್ಲಿ ಮಾಡೋದರಿಂದ ನಮಗೆ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತಿಲ್ಲ. ಒಂದು ಸಭೆಯನ್ನು ನಡೆಸುವ ಮೂಲಕ ಈ ರೀತಿ ಒಂದು ಪ್ರಯತ್ನವನ್ನು ಕೂಡ ಪಟ್ಟಿದ್ದೆವು. ಈ ಒಂದು ಕಾರ್ಯಕ್ರಮವನ್ನು ಅಲ್ಲೇ ಸ್ಥಳೀಯವಾಗಿರುವಂಥ ಗೌಡ ಸಮಾಜದಲ್ಲಿ ಮಾಡುವ ಅಂತ ಹೇಳುವ ನಿಟ್ಟಿನಲ್ಲಿ. ಆದರೆ ಯಾವುದೇ ದಿನಾಂಕವೂ ಕೂಡ ನಮಗೆ ಅಲ್ಲಿ ಹಾಲ್ ಸಿಗದೇ ಇದ್ದ ಕಾರಣ ನಾವು ಇದನ್ನು ಮತ್ತೆ ಅಲ್ಲೇ ಮಾಡುವ, ಮತ್ತು ಸ್ಥಳೀಯರೆಲ್ಲರ ಒಂದು ಕೋರಿಕೆಯು ಕೂಡ ಅದೇ ಆಗಿತ್ತು, ರಾಘವೇಂದ್ರ ದೇವಾಲಯದ ಬಳಿಯೇ ಈ ಕಾರ್ಯಕ್ರಮ ನಡಿಬೇಕು ಅಂತ ಹೇಳುವಂಥದ್ದು. ಆ ನಿಟ್ಟಿನಲ್ಲಿ ನವೆಂಬರ್ 22ಕ್ಕೆ ದೀಪಾವಳಿ ಹಬ್ಬದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಂಜೆ 5 ಗಂಟೆಗೆ ಪ್ರಾರಂಭವಾಗುವ ಈ ಕಾರ್ಯಕ್ರಮವು ಸಾಂಸ್ಕೃತಿಕ ಮೊದಲು ಪ್ರಾರ್ಥನೆಯಿಂದ ಆರಂಭವಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅನೇಕ ಜನರು ಈಗಾಗಲೇ ಹೆಸರನ್ನು ಕೂಡ ನೋಂದಣಿ ಮಾಡಿಕೊಂಡಿದ್ದಾರೆ. ಅದೇ ದಿನ ಬೆಳಗ್ಗೆ ರಂಗೋಲಿ ಸ್ಪರ್ಧೆ ಮತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಮತ್ತು ಕ್ಯಾರಮ್, ಈ ರೀತಿಯ ವಿವಿಧ ಕ್ರೀಡೆಗಳು ಕೂಡ ಆ ದಿನ ಇರ್ತದೆ. ದಿನಾಂಕ 26/10/2025, ಅಂದರೆ ಇದೇ ತಿಂಗಳು ಸ್ಥಳೀಯರಿಗೆ ಮಾತ್ರ ಅಂತೇಳುವಂಥ ಈ ನಿಟ್ಟಿನಲ್ಲಿ ಒಂದು ಜಿಲ್ಲಾ ಕ್ರೀಡಾಂಗಣ, ಮ್ಯಾನ್ಸ್ ಕಾಂಪೌಂಡ್ ಕ್ರೀಡಾಂಗಣದಲ್ಲಿ ನಾವು ಕ್ರೀಡೆಯನ್ನು ಆಯೋಜಿಸಿದ್ದೇವೆ. ಈ ಕ್ರೀಡಾಂಗಣದಲ್ಲಿ ಸ್ಥಳೀಯವಾಗಿ ಈಗ ಚೈನ್ ಗೇಟ್, ರಾಘವೇಂದ್ರ ದೇವಸ್ಥಾನ, ಕನ್ನಂಡಬಾಣೆ ಮತ್ತು ಸಂಪಿಗೆಕಟ್ಟೆ, ಈ ನಾಲ್ಕು ಭಾಗಗಳಿಂದ ಸ್ಥಳೀಯರೆಲ್ಲರಿಗೂ ಕೂಡ ಆಹ್ವಾನ ಪತ್ರಗಳನ್ನು ಕೂಡ ಈಗಾಗಲೇ ನೀಡಿರುತ್ತೇವೆ.
ಹಾಗೆ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸ್ಥಳೀಯರೆಲ್ಲರೂ ಕೂಡ ನಮಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡುತ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಗರದಾದ್ಯಂತ ಎಲ್ಲರಿಗೂ ಕೂಡ ಆದರದ ಸ್ವಾಗತ ಇದೆ. ಎಲ್ಲರೂ ಕೂಡ ಬರ್ಬೋದು ಕಾರ್ಯಕ್ರಮಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಕಲಾನಗರ ಸಾಂಸ್ಕೃತಿಕ ಕಲಾ ವೇದಿಕೆಯ ಕಾರ್ಯಾಧ್ಯಕ್ಷ ಸುರೇಶ್, ಕಾರ್ಯದರ್ಶಿ ರಮೇಶ್, ಸದಸ್ಯರಾದ ಎಂಟಿ ಮಧು, ಶ್ರೀನಿವಾಸ್ ಹಾಜರಿದ್ದರು.